ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಸೀರೆ ಕುಚ್ಚನ್ನು ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಕುಚ್ಚನ್ನು ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ನಾರ್ಮಲ್ ಸೂಜಿ ದಾರ ತೊಗೊಂಡಿದ್ದೀನಿ ಮತ್ತು ಈ ರೀತಿ ಟೆಸಲ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ ಕುಚ್ಚನ್ನು. ನಂತರ ನೀಟಾಗಿ ಸ್ಟ್ರೈಟ್ ಮಾಡ್ಕೊಂಡಿದ್ದೀನಿ. ಇದು ಕುಚ್ಚನ್ನ ರೆಡಿ ಮಾಡೋದು ಮತ್ತು ನೀಟಾಗಿ ಸ್ಟ್ರೈಟ್ ಮಾಡೋದು ಎಲ್ಲ ವಿಡಿಯೋನೂ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನನ್ನ ಚಾನಲಲ್ಲಿ ನೋಡಿದರೆ ನಿಮಗೆ ಸಿಗತ್ತೆ. ಮತ್ತು ನೋಡಿ, ಈ ರೀತಿಯ ಬೀಡ್ಸ್ ತೊಗೊಂಡಿದ್ದೀನಿ, 2 ಫ್ಲವರ್ ಬೀಡ್ಸು ಮತ್ತು ಚಿಕ್ಕ ಚಿಕ್ಕ ಗೋಲ್ಡನ್ ಬೀಡ್ಸ್ ತೊಗೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಒಮ್ಮೆ ಹೀಗೆ ಬಟ್ಟೆಗೆ ನಾಟನ್ನು ಹಾಕ್ಕೋಬೇಕು. ನಂತರ ಈ ಬೀಡನ್ನು, ಅಂದರೆ ಫ್ಲವರ್ ಬೀಡ್ ಇದೆಯಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನಂತರ ಚಿಕ್ಕ ಗೋಲ್ಡನ್ ಬೀಡು, ನಂತರ ಈ ರೀತಿಯ ಫ್ಲವರ್ ಬೀಡು. ನೆಕ್ಸ್ಟು ಈ ಕುಚ್ಚನ್ನು ಹಾಕಿಬಿಟ್ಟು ನಂತರ ಈ ಬೀಡ್ ಒಳಗಡೆ ನೀಡಲ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತು ಈ ಚಿಕ್ಕ ಬೀಡು ಒಳಗಡೆ ಮತ್ತು ಈ ಮೇಲ್ಗಡೆ ಫ್ಲವರ್ ಕ್ಯಾಪ್ ಇರತ್ತಲ್ಲ ಅದರ ಒಳಗಡೆ. ನಂತರ ಬಟ್ಟೆಗೆ ನಾಟನ್ನು ಹಾಕಬೇಕು. ನೋಡಿ, ನಂತರ ಈ ರೀತಿಯಲ್ಲಿ ಸೆಟ್ ಮಾಡ್ಬೋದು. ಟೈಟಾಗಿ ಮತ್ತೊಂದು ಬಾರಿ ಬಟ್ಟೆಗೆ ನಾಟನ್ನು ಹಾಕ್ತಾಯಿದ್ದೀನಿ.
ನೋಡಿ, ಸ್ವಲ್ಪ ಗ್ಯಾಪ್ನ ಬಿಟ್ಬಿಟ್ಟು, ಅಂದರೆ 1 ಇಂಚ್ ಗ್ಯಾಪ್ ಬಿಡ್ತಾ ಇದ್ದೀನಿ. ನೀವು ಸೀರೆಗೆ ಹಾಕೋದಾದರೆ ಫಸ್ಟೇ ಮಾರ್ಕ್ ಮಾಡ್ಕೊಂಬಿಡಬೇಕು. ನಾನು ಹೇಗೆ ಮಾರ್ಕ್ ಮಾಡ್ಕೋಬೇಕು ಅನ್ನೋದ್ರ ವಿಡಿಯೋನೂ ಸಹ ಆಲ್ರೆಡಿ ಹಾಕಿದ್ದೀನಿ ಫ್ರೆಂಡ್ಸ್ ನನ್ನ ಚಾನಲ್ನಲ್ಲಿ, ಅದನ್ನು ಸಹ ನೋಡ್ಕೋಬೋದು ನೀವು. ಈಗ ನೋಡಿ, ಗ್ಯಾಪ್ ಬಿಟ್ಟು ಫ್ಲವರ್ ಕ್ಯಾಪು, ಚಿಕ್ಕ ಬೀಡು, ಫ್ಲವರ್ ಬೀಡು ಮತ್ತು ರೆಡಿ ಮಾಡಿಟ್ಕೊಂಡಿರೋ ಟೆಸಲ್ಸ್ ಅಥವಾ ಕುಚ್ಚನ್ನು ಹಾಕಿದ್ದೀನಿ. ನಂತರ ಹೀಗೆ ಫ್ಲವರ್ ಬೀಡಿಂದ ದಾರವನ್ನು ಹೀಗೆ ಒಳಗಡೆ ತಗೋಬೇಕು. ನೆಕ್ಸ್ಟು ಹೀಗೆ ಬಟ್ಟೆಗೆ ನಾಟನ್ನು ಹಾಕ್ಕೋಬೇಕು. ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾಗಿರುವಂತಹ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಹಬ್ಬದ ಸೀರೆಗೆ ನೀವು ಈ ರೀತಿಯ ಕುಚ್ಚನ್ನು ಹಾಕ್ಕೋಬೋದು, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮತ್ತು ಡಬಲ್ ಕಲರ್ ಇರೋದ್ರಿಂದ ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನೀವು ಸಿಲ್ಕ್ ಥ್ರೆಡನ್ನು ಸೆಲೆಕ್ಟ್ ಮಾಡಿಕೊಂಡು ಡಬಲ್ ಕಲರ್ ಕುಚ್ಚನ್ನ ರೆಡಿ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿಬಿಟ್ಟು ನೀವು ಸಹ ನಿಮ್ಮ ಸೀರೆಗೆ ಈ ರೀತಿಯ ಕುಚ್ಚನ್ನು ಹಾಕ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.